ಟಿ.ಎ ನಾರಾಯಣಗೌಡರ ಬಿಡುಗಡೆಗೆ ಒತ್ತಾಯಿಸಿ ಜಯ ಕರ್ನಾಟಕ ಸಂಘಟನೆಯಿಂದ ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸಲಾಯಿತು. ಹೌದು, ಕನ್ನಡ ನೆಲ ಜಲ ಕನ್ನಡ ಭಾಷೆಗಾಗಿ ಹೋರಾಟ ಮಾಡುತ್ತಿರುವ ಕರವೇ ರಾಜ್ಯಾಧ್ಯಕ್ಷರಾದ ಟಿ.ಎ ನಾರಾಯಣಗೌಡ ಸೇರಿದಂತೆ ಎಲ್ಲ ಕರವೇ ಕಾರ್ಯಕರ್ತರನ್ನ ಬಂಧಿಸಿರುವುದನ್ನ ತೀವ್ರವಾಗಿ ಖಂಡಿಸಿ ಗದಗ ಜಿಲ್ಲೆ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಜಯ ಕರ್ನಾಟಕ ಸಂಘಟನೆಯ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿ ಸರ್ಕಾರದ ವಿರುದ್ಧ ಧಿಕ್ಕಾರವನ್ನ ಕೂಗಿದರು. ಹಾಗೂ ಈ ಕೂಡಲೇ ಟಿ.ಎ ನಾರಾಯಣಗೌಡ ಸೇರಿದಂತೆ ಕರವೇ ಕಾರ್ಯಕರ್ತರನ್ನ ಕೂಡಲೇ ಬಿಡುಗಡೆಗೊಳಿಸಬೇಕೆಂದು ಉಪ ತಹಶೀಲ್ದಾರ್ ಮಂಜುನಾಥ್ ಅಮಾವಾಸ್ಯವರ ಮುಖಾಂತರ ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸಿದರು. ಈ ಸಮಯದಲ್ಲಿ ಮಾತನಾಡಿದ ಜಯ ಕರ್ನಾಟಕ ಸಂಘಟನೆಯ ತಾಲೂಕಾ ಅಧ್ಯಕ್ಷ ಇಸ್ಮಾಯಿಲ್ ಆಡೂರವರು ಮಾತನಾಡಿ, ಕನ್ನಡ ಪರ ಹೋರಾಟ ಮಾಡುವ ನಾರಾಯಣಗೌಡ ಹಾಗೂ ಎಲ್ಲ ಕರವೇ ಕಾರ್ಯಕರ್ತರನ್ನ ಕೂಡಲೇ ಬಿಡುಗಡೆಗೊಳಿಸಬೇಕು, ಇಲ್ಲದಿದ್ದರೆ ಬೆಂಗಳೂರಿನವರೆಗೂ ಪಾದಯಾತ್ರೆ ಮುಖಾಂತರ ಪ್ರತಿಭಟನೆ ಕೈಗೊಳ್ತೇವೆ ಅಂತ ಎಚ್ಚರಿಕೆಯನ್ನ ನೀಡಿದರು. ಈ ಸಮಯದಲ್ಲಿ ಸಂಘಟನೆಯ ಮುಖಂಡರಾದ ಇಶಾಕ್ ಬಾಷಾ ಹರಪನಹಳ್ಳಿ, ರಮೇಶ್ ಹಗನಗಟ್ಟಿ, ಹಾಲಪ್ಪ ಭಂಡಾರಿ, ಬಸವರಾಜ್ ಮೇಲ್ಮೂರಿ ಹಾಗೂ ಇನ್ನು ಅನೇಕ ಜಯ ಕರ್ನಾಟಕ ಸಂಘಟನೆಯ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವೀರಣ್ಣ ಹಡಪದ್, NKS TV4, Lakshmeshwar.
ನಾರಾಯಣಗೌಡರ ತೆರವುಗೊಳಿಸಕ್ಕೆ ಹೋದಾಗ ಸರ್ಕಾರ ಈ ಹೋರಾಟಗಾರಗಳನ್ನ ಹತ್ತಿಕ್ಕುವಂತ ಕೆಲಸ ಮಾಡಿ, ಕನ್ನಡ ಪರ ಹೋರಾಟಗಾರರನ್ನ ಹತ್ತಿಕ್ಕುವಂತ ಕೆಲಸ ಮಾಡಿ ಬಂಧನ ಮಾಡಿರ್ತಾರೆ. ಅದರ ಸಂಬಂಧ ನಾವು ಇವತ್ತು ಸರ್ಕಾರಕ್ಕೆ ಒಂದು ಏನು ಲಕ್ಷ್ಮೀಪುರ ತಾಲೂಕು ಘಟಕ ಮನವಿಯನ್ನು ನೀಡ್ತಾ ಇದ್ದೇವೆ. ಮುಂದಿನ ದಿನಮಾನಗಳಲ್ಲಿ ನಮಗೆ ಏನು 2 ದಿನದೊಳಗಾಗಿ ರಾಜ್ಯಾಧ್ಯಕ್ಷರನ್ನು ಬಿಡುಗಡೆಗೊಳಿಸಲಿಲ್ಲ ಅಂದ್ರೆ ನಾವು ಸಂಪೂರ್ಣ ರಾಜ್ಯಾದ್ಯಂತ ಜಯ ಕರ್ನಾಟಕ ಸಂಘಟನೆ ವತಿಯಿಂದ ಟಿ.ಎನ್. ಜಗದೀಶ್ ಅವರ ಆದೇಶದ ಮೇರೆಗೆ ಬಂದ್ಗೆ ಕರೆಯನ್ನು ಕೊಡ್ತೇವೆ ಅಂತೇಳಿ ಮನವಿ ಪತ್ರವನ್ನು.
ಘಟಕದಿಂದ ಇವತ್ತು ನಾವು ಲಕ್ಷ್ಮೇಶ್ವರ ತಾಲೂಕಿನಲ್ಲಿ ಹೋರಾಟ ಮಾಡತ್ತೀವಿ. ಮುಂದೆ ಬರೋ ಒಳಗೆ ಗದಗ ಜಿಲ್ಲೆದಾಗ ಮತ್ತು ರಾಜ್ಯದಲ್ಲಿ ಹೋರಾಟ ಮಾಡಿ ನಾವು ಜಯ ಕರ್ನಾಟಕ ಸಂಘಟನೆಯಿಂದ ಉಗ್ರ ಹೋರಾಟ ಮಾಡ್ತೀವಿ. ನಾರಾಯಣಗೌಡರಿಗೆ ತಕ್ಷಣ ಬಿಡಲೇಬೇಕು, ಕಾರ್ಯಕರ್ತರಿಗೆ ಬಿಡಬೇಕು. ಬಿಟ್ಟಿಲ್ಲ ಅಂದ್ರೆ ನಾವು ಲಕ್ಷ್ಮೇಶ್ವರದಿಂದ ಬೆಂಗಳೂರು ಮಟ್ಟ ಪಾದಯಾತ್ರೆಯನ್ನು ಮಾಡಿ ದೊಡ್ಡ ಪ್ರಮಾಣದ ಹೋರಾಟ ಮಾಡ್ತೀವಿ.